ಹಾಯ್ ಸ್ನೇಹಿತರೆ, ನಮಸ್ಕಾರ. ಒಂದೇ ಟೈಮ್ಗೆ ಕೆಲಸಕ್ಕೆ ಬಂದು ಕೆಲಸ ಶುರು ಮಾಡೋದು ಮತ್ತು ಮನೆಗೆ ಹೋಗೋದು ಕೂಡ ಒಂದೇ ಟೈಮು. ಆದರೆ ನಿನ್ನ ಗೆಳೆಯ ಇದ್ದಾನಲ್ಲ, ಅವನು ನಿನಗಿಂತ ಒಂದು ಪಟ್ಟು ಜಾಸ್ತಿ ಮರ ಕಡಿತಾನೆ, ಅದಕ್ಕೆ ಅವನಿಗೆ ಜಾಸ್ತಿ ಸಂಬಳ, ನಿನಗೆ ಕಡಿಮೆ ಸಂಬಳ ಅಂತಾನೆ. ಈಗ ಕಡಿಮೆ ಸಂಬಳ ತಗೊಂಡ ಕಾರ್ಮಿಕ ತನ್ನ ಗೆಳೆಯನನ್ನೇ ಕೇಳ್ತಾನೆ, ಅಲ್ಲೋ, ನಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಸ್ವಲ್ಪ ಮೈಗಳ್ಳತನ ಮಾಡದೆ ಮರ ಕಡಿತೀನಿ, ಆದರೂ ನಿನಗಿಂತ ಒಂದು ಪಟ್ಟು ಕಡಿಮೆ ಅಂದರೆ ಹೆಂಗೆ? ನಿನ್ನಲ್ಲಿ ಅದೇನು ಮಂತ್ರ ಇದೆ, ನನಗೂ ಹೇಳ್ಕೊಡೋ ಅಂತ. ಅದಕ್ಕೆ ನಗುತ್ತಲೇ ಉತ್ತರಿಸುವ ಮತ್ತೊಬ್ಬ ಕಾರ್ಮಿಕ, ನೋಡ್ಗುರು, ನಾನು ಒಂದು ಮರ ಕಡಿದ ಮೇಲೆ ನನ್ನ ಕೊಡಲಿಯನ್ನು ಚೂರು ಶಾರ್ಪ್ ಮಾಡ್ಕೋತೀನಿ. ಇದರಿಂದ ಇನ್ನೊಂದು ಮರವನ್ನು ಸಹ ಸಲೀಸಾಗಿ ಕಡಿಯೋಕ್ಕಾಗುತ್ತೆ. ಪ್ರತಿ ಸಾರಿ ಕೊಡಲಿ ಶಾರ್ಪ್ ಮಾಡಿಕೊಳ್ಳುವಾಗಲೂ ನನಗೂ ಸ್ವಲ್ಪ ದಣಿವಾರುತ್ತೆ ಮತ್ತು ಕೊಡಲಿಯೂ ಶಾರ್ಪ್ ಆಗುತ್ತೆ. ಮುಂದಿನ ಮರ ಕಡಿಯೋದಕ್ಕೂ ತುಂಬಾ ಸುಲಭ ಆಗುತ್ತೆ. ಹಾಗಾಗಿ ಜಾಸ್ತಿ ಮರ ಕಡಿತೀನಿ ಅಂತಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಸರಿಯಾಗಿ ಅರ್ಥ ಆಯಿತು ಅಂತಾದರೆ ಯಶಸ್ಸಿನ ರಹಸ್ಯವೂ ನಿಮಗೆ ಅರ್ಥವಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ.
ನೀವು ಯಾವುದೇ ಕ್ಷೇತ್ರದಲ್ಲಿ ಬೇಕಿದ್ದರೂ ಇರಿ, ಹಾರ್ಡ್ ವರ್ಕ್ ಮಾತ್ರ ಸಾಕಾಗೋಲ್ಲ, ಜೊತೆಗೆ ಸ್ಮಾರ್ಟ್ ವರ್ಕ್ ಕೂಡ ಬೇಕಾಗುತ್ತೆ. ನಿಮ್ಮ ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕೆ ಏನೆಲ್ಲ ಬೇಕೋ ಅದೆಲ್ಲವನ್ನ ಕಲಿಯಿರಿ. ಹೊಸತೇನು ಬಂದಿದೆ ಎನ್ನುವುದನ್ನು ತಿಳಿಯಿರಿ. ದಿನದಿಂದ ದಿನಕ್ಕೆ ಅಪ್ಡೇಟ್ ಆಗ್ತಾನೇ ಇರಿ. ಮಾಡುವ ಕೆಲಸವನ್ನು ಅವರೆಲ್ಲರಿಗಿಂತಲೂ ಹೇಗೆ ವಿಭಿನ್ನವಾಗಿ ಮಾಡಿ ಮುಗಿಸೋದು ಎನ್ನುವುದರ ಬಗ್ಗೆ ಯೋಚನೆ ಮಾಡಿ. ನೀವೇನು ಮಾಡಬೇಕೋ ಮೊದಲು ಅದನ್ನು ಒಂದು ನೋಟ್ಸ್ ಮಾಡಿಟ್ಕೊಂಡು ಮೊದಲೇ ಒಂದು ಎಕ್ಸಲೆಂಟ್ ಪ್ರಾಜೆಕ್ಟ್ ಪ್ಲಾನ್ ಮಾಡಿಕೊಂಡು ಮಾಡೋದಕ್ಕೆ ಹೊರಟು ನೋಡಿ. ಈ ಅಭ್ಯಾಸ ದಿನದಿಂದ ದಿನಕ್ಕೆ ನಿಮ್ಮನ್ನು ಗೆಲುವಿನ ದಾರಿಯ, ಅರ್ಥಾತ್ ನಿಮ್ಮ ಗುರಿಯ ಕಡೆಗೆ ಮುನ್ನಡೆಸ್ತದೆ. ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. My name is Vasanth Giliyar.